ರಾಜ್ಯಪಾಲರ ಭೇಟಿ ಮಾಡಿದ್ರಿ, ಏನು?
ಈಗ ನಾಲ್ಕು ಜನ ಅವ್ರ ಮೇಲೆ ಕೊಡಬೇಕು. ಬರೀ ಆಡಳಿತ ಪಕ್ಷದವ್ರನ್ನ ಅಣಿಯಕ್ಕೆ ನೋಡೋದು, ರಾಜಭವನವನ್ನು ಬಿ ಜೆ ಪಿ ಆಫೀಸ್ ಮಾಡ್ಕೊಳ್ಳೋದು, ನಮ್ಮ ಸರ್ಕಾರವನ್ನು ಅಸ್ಥಿರ ಮಾಡೋದು, ಅದೆಲ್ಲ ತಪ್ಪು ಅಂತೇಳಿ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅದೇ ಥರ ನೀವು ಸತ್ಯವಂತರು, ಸತ್ಯ ಹರಿಶ್ಚಂದ್ರನ ಕೊನೆಯ ತುಂಡು ನೀವು ರಾಜ್ಯಪಾಲರೇ, ಅದರಿಂದ ನಿಮ್ಮ ಮುಂದೆ ಏನು ನಾಲ್ಕು ಜನದ್ದು ಇದೆಯಲ್ಲ ಅವ್ರ ಮೇಲೂ ಕೊಡಿ ಅಂಥೇಳಿ ಗೌರವಯುತವಾಗಿ ಶ್ರದ್ಧಾ ಭಕ್ತಿಯಿಂದ ಕೇಳ್ಕೊಂಬಂದಿದ್ದೀವಿ.
ಏನು ಸರ್, ಸಕಾರಾತ್ಮಕವಾಗಿ ಸ ರೆಸ್ಪಾನ್ಸ್ ಮಾಡಿದ್ರ?
ಏ ಮಾಡಲೇಬೇಕಲ್ಲೇನ್ರಿ, ನಾವೇನು ಎಲೆಕ್ಟೆಡ್ ಮೆಂಬರ್, ನಾಟೇನು ಕಡಲೆಕಾಯಿ ಮಾರೋರಲ್ವಲ್ಲ,
ನಮ್ಮ ಮುಂದೆ ನಮ್ಮ ಮುಂದೆ ಯಾವುದು ಕೇಸ್ ಇಲ್ಲ ಅಂತ ಹೇಳಿದ್ದಾರೆ
ಆ ಥರ ಏನಿಲ್ಲ ಇದೆ, ನಾನು ಮತ್ತೆ ಪರಿಶೀಲಿಸ್ತೀನಿ ಅಂತ ಹೇಳೋದು.
ಸರ್. ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ?
ನೋಡೋಣ, ಇವತ್ತು ಕೋರ್ಟಲ್ಲಿ ಇನ್ನೂ ಬರಬೇಕಲ್ಲ, ಇನ್ನೊಂದು ಎರಡು ಅವರಲ್ಲಿ ಗೊತ್ತಾಗ್ತದೆ. ಅದು ಬರಲಿ, ಬಂದ ಮೇಲೆ ಆಮೇಲೆ ಏನು ಹೋರಾಟ ಮಾಡಬೇಕು ಅಂತ ಡಿಸೈಡ್ ಮಾಡ್ತೀವಿ.
ಆಪರೇಷನ್ ಕಮಲದ ಬೇರೆ ಹೇಳ್ತಿದ್ರಿ, ಅದ್ರ ಬಗ್ಗೆ ಏನು?
ಸೊ ಆಪರೇಷನ್ ಕಮಲ ಮಾತಾಡಿ ಸಾಕಾಗಿದೆ, ಅದೆಲ್ಲ ಏನೂ ಆಗಲ್ಲ, ಫೇಲ್ ಆಗುತ್ತೆ.
ಸಿದ್ದರಾಮಯ್ಯನವ್ರು ನಿನ್ನೆ ಕೂಡ ಹೇಳಿದ್ದಾರೆ ನಿಮ್ಮ ವಿಚಾರ.
ನೂರ ಮೂವತ್ತಾರು ಜನ ಇದ್ದಾರೆ, ಆದರೆ ಬಿ ಜೆ ಪಿ ಬ್ರೋಕರ್ಗಳು ಕೆಲವರು ಓಡಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಸೊಪ್ಪು ಹಾಕಲ್ಲ, ನಮ್ಮ ಹತ್ರ ಎವಿಡೆನ್ಸ್ ಇದೆ, ಯಾವಾಗ ಬೇಕಾ ಬಿಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.